ಶಿರಾ ತಾಲೂಕನ್ನ ಜಿಲ್ಲೆ ಮಾಡುವುದೇ ನನ್ನ ಸಂಕಲ್ಪ, ಶಾಸಕ ಟಿಬಿ ಜಯಚಂದ್ರ. ಶಿರಾ ತಾಲೂಕಿನ ಚಿಕ್ಕ ಹುಲಿಕುಂಟೆ ಗ್ರಾಮದಲ್ಲಿ ನಾಡಪ್ರಭು ಕೆಂಪೇಗೌಡರವರ ಐನೂರ ಹದಿನಾರನೇ ಜನ್ಮ ಜಯಂತಿಯನ್ನ ಕೆಂಪೇಗೌಡ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡುವ ಮೂಲಕ ಆಚರಣೆ ಮಾಡಿದ್ದಾರೆ ದೆಹಲಿ ವಿಶೇಷ ಪ್ರತಿನಿಧಿ ಶಾಸಕ ಟಿಬಿ ಜಯಚಂದ್ರ ಅವರು. ತಹಶೀಲ್ದಾರ್ ಸಚ್ಚಿದಾನಂದ ಈಚನೂರ, ನಗರಸಭೆ ಆಯುಕ್ತ ರುದ್ರೇಶ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಹರೀಶ್, ಕೃಷಿ ಇಲಾಖೆ ಸಹಾಯಕ ನಿರ್ದೇಶಕ ನಾಗರಾಜ್, ತೋಟಗಾರಿಕಾ ಇಲಾಖೆ ಸಹಾಯಕ ನಿರ್ದೇಶಕ ಸುಧಾಕರ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಕೃಷ್ಣಪ್ಪ, ಅರಣ್ಯ ಇಲಾಖೆಯ ನವನೀತ್, ಎಡಬ್ಲ್ಇ ನಾಗೇಂದ್ರಪ್ಪ, ಎಡಬ್ಲ್ಇ ಗಂಗಾಧರ್, ಹಿಂದುಳಿದ ವರ್ಗದ ಇಲಾಖೆಯ ತ್ಯಾಗರಾಜು, ಶಿರಾ ಗ್ರಾಮಾಂತರ ಸರ್ಕಲ್ ಇನ್ಸ್ಪೆಕ್ಟರ್ ಶ್ರೀನಿವಾಸ್, ಕೆಎಂಎಫ್ ಮಾಜಿ ನಿರ್ದೇಶಕ ಬಾಲೇನಹಳ್ಳಿ ಪ್ರಕಾಶ್, ಹುಲಿಕುಂಟೆ ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ರವಿ, ಕೃಷಿ ಅಧಿಕಾರಿ ಸತ್ಯನಾರಾಯಣ, ಮುಖಂಡರಾದ ಕಿರಣ್ ಕುಮಾರ್, ನಿವೃತ್ತ ಶಿಕ್ಷಕ ಶಿವರಾಮ್, ಶಿಕ್ಷಕ ಕೃಷ್ಣಪ್ಪ, ಕುಂಚಿಟಿಗರ ಸಂಘದ ಅಧ್ಯಕ್ಷ ಮುಕುಂದಪ್ಪ, ನಗರಸಭೆ ನಾಮಿನಿ ಸದಸ್ಯ ರಾಧಾಕೃಷ್ಣ, ಯುವ ಕಾಂಗ್ರೆಸ್ ಅಧ್ಯಕ್ಷ ಮಣಿ, ನಗರ ಯುವ ಕಾಂಗ್ರೆಸ್ ಅಧ್ಯಕ್ಷ ಅಂಜನ್ ಕುಮಾರ್, ಯುವ ಕಾಂಗ್ರೆಸ್ ಮಾಜಿ ಅಧ್ಯಕ್ಷ K R Mahendra Gowda, P L D bank ಮಾಜಿ ಅಧ್ಯಕ್ಷ ಚಿರತಹಳ್ಳಿ ಮಂಜುನಾಥ್, ವಾಜರಹಳ್ಳಿ ರಮೇಶ್, ಪಿಎಸ್ಐ ಭವಿತಾ ಸೇರಿದಂತೆ ಹಲವು ಮುಖಂಡರು, ಅಧಿಕಾರಿಗಳು ಈ ವೇಳೆ ಉಪಸ್ಥಿತರಿದ್ದರು.
ಹತ್ತು ಟಿ ಎಂ ಸಿ ಅಂದಾಗ ನಾನು ಹೇಳಿದೆ, ಬೆಂಗಳೂರು ಬೆಳೀತಾ ಇದೆ, ಇಪ್ಪತ್ತು ಟಿ ಎಂ ಸಿ ಕೊಡ್ಬೇಕು ಅಂತೇಳಿ ಇಪ್ಪತ್ತು ಟಿ ಎಂ ಸಿಯನ್ನ ಏಕಾಏಕಿ ಕೊಡಿಸುವಂತ ಕೆಲಸವನ್ನು ಮಾಡಿದ್ವಿ. ಇಷ್ಟೆಲ್ಲ ಮಾಡಿದಾಗ್ಯೂ ಕೂಡ ಇನ್ನೂ ಕೂಡ ನೀರಿನ ಸಮಸ್ಯೆ ಬಗೆಹರಿದಿಲ್ಲ. ಬೆಂಗಳೂರು ಇವತ್ತು ಇಡೀ ಪ್ರಪಂಚದ ಮಟ್ಟದಲ್ಲಿ ಗುರುತಿಸುವಂತ ಪಟ್ಟಣ ಆಗಿದೆ. ಕಾರಣ ಏನು ಅಂತ ಹೇಳಿದ್ರೆ, ಇಲ್ಲಿರ್ತಕ್ಕಂಥ ಜನ, ಆ ಜ ಬೆಂಗಳೂರಲ್ಲಿ ಇರ್ತಕ್ಕಂಥ ವಾತಾವರಣ. ಇಲ್ಲಿ ಏನಾಗಿದೆ ನಮ್ಗೆ ಬೆಂಗಳೂರು ವಾತಾವರಣ ಅಂತಂದ್ರೆ, ನಮ್ಮ ಹೆಣ್ಮಕ್ಳು ಯಾರು ತಗೊಳ್ಳಿ ಕರ್ನಾಟಕದಲ್ಲಿ, ಯಾವ ಗಂಡು ಎಂತವನಾರ ಆಗ್ಲಿ, ಬೆಂಗಳೂರಿಗೆ ಕೊಡೋದಾದ್ರೆ ಮದುವೆ ಆಗಿ ತಯಾರಾಗ್ತಾರೆ. ಬೆಂಗಳೂರಿಗೆ ಹೋಗ್ಬೇಕು, ಬೆಂಗಳೂರಿನಲ್ಲಿ ಇರ್ಬೇಕು ಅಂತ ಹೇಳಿ. ಕಾರಣ ಏನಂದ್ರೆ, ಒಂದು ಉದ್ಯೋಗ ಸಿಗುತ್ತೆ, ಅಲ್ಲಿ ಕೆಲಸ ಮಾಡ್ಬೋದು, ವಿದ್ಯಾಭ್ಯಾಸಕ್ಕೆ ಹೆಚ್ಚು ಅನುಕೂಲ ಆಗ್ತದೆ ಅಂತಕ್ಕಂಥ ದೂರದೃಷ್ಟಿಯನ್ನು ಇಟ್ಕೊಂಡು ಜನ ಬಯಸಿ ಬರ್ತಾರೆ. ಇವತ್ತು ಬೆಂಗಳೂರು ಎಷ್ಟಾಗಿದೆ ಅಂದ್ರೆ ಒಂದು ಕೋಟಿ ನಲವತ್ತೊಂದು ಲಕ್ಷ ಆಗಿದೆ. ಒಂದು ಕೋಟಿ ನಲವತ್ತೊಂದು ಲಕ್ಷ ಜನಸಂಖ್ಯೆ ಆಗಿರ್ತಕ್ಕಂಥ ದೊಡ್ಡ ಪಟ್ಟಣ ಆಗಿದೆ. ಅದು ಎಲ್ಲ ಒಂದು ಕಡೆಗೆ ಇನ್ನೂ ಕೂಡ ಬೆಳೀತಾ ಇರ್ತಕ್ಕಂಥದ್ದು ಸಾಕಷ್ಟಾಗಿದೆ. ಈಗ ಬೆಂಗಳೂರು ಎಲ್ಲಿವರೆಗೂ ಬಂದಿದೆ ಅಂದ್ರೆ ನೆಲಮಂಗಲದವರೆಗೂ ಬಂದಿದೆ, ನೆಲಮಂಗಲದಿಂದ ತುಮಕೂರವರೆಗೂ ಆಗಿದೆ. ಇದೆಲ್ಲದೂ ನೋಡಿ ನಾನು ಒಬ್ಬ ಒಬ್ಬ ರಿಟೈರ್ಡ್ ಅಧಿಕಾರಿ, ತ್ಯಾಗರಾಜನ್ ಅಂತ ಹೇಳಿ ಅವರನ್ನ ನಾನು ಒಂದು ಕಮಿಟಿ ಮಾಡಿದೆ. ನಾನು ಸಣ್ಣ ನೀರಾವರಿ ಮಂತ್ರಿ ಆಗಿದ್ದಾಗ ಕಮಿಟಿ ಮಾಡಿದೆ. ಕಮಿಟಿ ಮಾಡಿ ಕಮಿಟಿನಲ್ಲಿ ಬೆಂಗಳೂರಿನ ಭವಿಷ್ಯ ಏನು, ಎರಡ್ ಸಾವಿರದ ಐವತ್ತಕ್ಕೆ ಏನಾಗ್ತದೆ ಅಂತಕ್ಕಂಥದಕ್ಕೆ ಒಂದು ವರದಿ ಕೊಡಿ ಅಂತ ಹೇಳಿದಾಗ ಅವ್ರು ಕೊಟ್ಟಿರ್ತಕ್ಕಂಥ ವರದಿ ಏನು ಅಂತಕ್ಕಂಥದ್ದು, ಎರಡ್ ಸಾವಿರದ ಐವತ್ತಕ್ಕೆ ಬೆಂಗಳೂರಿನ ಜನಸಂಖ್ಯೆ ಮೂರು ಕೋಟಿ ಎಂಬತ್ತೈದು ಲಕ್ಷ ಆಗ್ತದೆ ಅಂತಕ್ಕಂಥ ವರದಿಯನ್ನ ಕೊಟ್ಟಿದ್ದಾರೆ. ಮೂರು ಲಕ್ಷ ಮೂರು ಕೋಟಿ ಎಂಬತ್ತೈದು ಲಕ್ಷ ಜನಕ್ಕೆ ನೀರು ಎಲ್ಲಿಂದ ತರ್ತಕ್ಕಂಥದ್ದು, ಆ ನೀರನ್ನು ತರಬೇಕು ಅನ್ನೋ ಕಾರಣಕ್ಕೋಸ್ಕರ ಪ್ರಪ್ರಥಮವಾಗಿ ನಾನು ಮಾಡಿದ ಆದೇಶ, ತೀರ್ಮಾನ, ತೆಗೆದುಕೊಂಡಂತ ತೀರ್ಮಾನ ಅಂತ ಹೇಳಿದ್ರೆ ಮೇಕೆದಾಟು ಕಟ್ಟಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದು ನಾನೇ. ಇದೆ ಬೆಳೀತಾ ಇರ್ಬೇಕಾದಾಗ ನಾನು ಎಷ್ಟೋ ಸರಿ ಹೇಳ್ತೀನಿ, ಸಿರಾ ಬೆಂಗಳೂರಿನ ಹೆಬ್ಬಾಗಿಲು ಅಂತ ಹೇಳ್ ಅನ್ನೋ ಮಾತನ್ನ ನಾನು ಹೇಳ್ತಾ ಇರ್ತೀನಿ. ಯಾಕೆಂದ್ರೆ ಆ ತ್ಯಾಗರಾಜನ್ ವರದಿಯಲ್ಲಿ ಮೂರು ಕೋಟಿ ಎಂಬತ್ತೈದು ಲಕ್ಷ ಜನಸಂಖ್ಯೆ ಆಗುತ್ತೆ ಅಂತ ಹೇಳಿದ್ರೆ ಅದು ಬೆಂಗಳೂರು ಎಲ್ಲಿವರೆಗೂ ಬೆಳೆಯುತ್ತೆ ಅಂದ್ರೆ ಸಿರಾದವರೆಗೂ ಬರಲೇಬೇಕು, ಸಿರಾದವರೆಗೂ ಬರಲೇಬೇಕು. ಆ ಕಾರಣಕ್ಕೆ ನಾನೊಂದು ಯೋಚನೆ ಮಾಡಿದ್ದೀನಿ, ನಿನ್ನೆಯಿಂದ ನಾನು ಯೋಚನೆ ಮಾಡಿದ್ದೇನೆ. ಇವತ್ತು ಯಾವುದೇ ಕಾರಣದಲ್ಲೂ ಕೂಡ ಸಿರಾನ ಒಂದು ಜಿಲ್ಲೆ ಮಾಡೋದಕ್ಕೋಸ್ಕರ ನಾನು ಎಲ್ಲ ರೀತಿಯ ಪ್ರಯತ್ನವನ್ನು ಕೂಡ ನಾನು ಮಾಡ್ತೀನಿ. ಇವತ್ತು ಸರ್ಕಾರವನ್ನ ಮಂತ್ರಿ, ಮುಖ್ಯಮಂತ್ರಿ ಯಾರ್ಯಾರಿದ್ದಾರೆ ಎಲ್ಲರೂ ಕೂಡ ಒಪ್ಪಿಸುವಂತ ಕೆಲಸವನ್ನು ಮಾಡಿ ಎಲ್ಲ ಒಂದು ಕಡೆಗೆ ಸಿರಾ ಒಂದು ಜಿಲ್ಲೆಯನ್ನಾಗಿ ಮಾಡಬೇಕು ಅಂತಕ್ಕಂಥದ್ದು. ಕಾರಣ ಏನು ಅಂತ ಹೇಳಿದ್ರೆ, ಅಭಿವೃದ್ಧಿಗೆ ಅದು ನಾಗಾಲೋಟದಲ್ಲಿ ಹೋಗ್ತಾ ಇತ್ತು. ಇವತ್ತು ಸಿರಾ ನಾಗಾಲೋಟದಲ್ಲಿ ಹೋಗ್ತಾ ಇರಬೇಕಂತ ಸಂದರ್ಭದಲ್ಲಿ ಸಿರಾಕ್ಕೆ ಒಂದು ಭವಿಷ್ಯವನ್ನು ಕೊಡಬೇಕಾದಾಗ ಅದೊಂದು ಜಿಲ್ಲೆ ಆದಂತ ಸಂದರ್ಭದಲ್ಲಿ ಮಾತ್ರ ಸಾಧ್ಯ ಆಗ್ತದೆ ಅಂತಕ್ಕಂಥ ಅಭಿಪ್ರಾಯದ ಹಿನ್ನೆಲೆಯಲ್ಲಿ ಆ ಸಂಕಲ್ಪವನ್ನು ನಾನು ಮಾಡಿದ್ದೇನೆ. ಇವತ್ತು ತೀರ್ಮಾನ ಮಾಡಿಲ್ಲ, ಸಂಕಲ್ಪ ಮಾಡಿದ್ದೇನೆ. ಸಂಕಲ್ಪಕ್ಕೆ ಇವತ್ತು ಆ ಕೆಂಪೇಗೌಡರ ಆ ಆಶೀರ್ವಾದ ಇರುತ್ತೆ ಅಂತ ಹೇಳಿ ನಾನು ಭಾವಿಸಿದ್ದೇನೆ. ಯಾಕಂದ್ರೆ ಅವ್ರು ಯಾವ ರೀತಿಯಾಗಿ ಯೋಚನೆ ಮಾಡಿದ್ರು ಅದೇ ರೀತಿಯಾಗಿ ನಾನು ಅವ್ರು ಬೆಂಗಳೂರು ಬಗ್ಗೆ ಮಾಡಿದ್ರು, ನಾನು ಸಿರಾ ಬಗ್ಗೆ ಮಾಡ್ತಾ ಇದ್ದೇನೆ, ಅಷ್ಟೇ ಅಷ್ಟೇ ವ್ಯತ್ಯಾಸ. ಯಾಕೆಂದ್ರೆ ಕೆಂಪೇಗೌಡರು ಇಲ್ಲಿ ಗೊತ್ತಿದ್ದಂತ ಜಾಗನೂ ಕೂಡ ಆಗಿದೆ ಅನ್ನೋದನ್ನ ಯಾರು ಕೂಡ ಮರಿಬಾರದು ಅಂತಕ್ಕಂಥ ಮಾತನ್ನ ಹೇಳಿ, ಈ ಸಿರಾನ ಒಂದು ಜಿಲ್ಲೆಯಾಗಿ ಮಾಡಿದಂತ ಸಂದರ್ಭದಲ್ಲಿ ಅಭಿವೃದ್ಧಿ ಆಗೋದಕ್ಕೆ ಸಾಧ್ಯ ಆಗ್ತದೆ. ಮತ್ತೆ ಎಲ್ಲ ಒಂದು ಕಡೆಗೆ ಮುಂದಿನ ಪೀಳಿಗೆ ಯಾವತ್ತೂ ಕೂಡ ಇಲ್ಲಿ ಉದ್ಯೋಗಕ್ಕಾಗಿ, ಇನ್ನೊಂದಕ್ಕಾಗಿ, ಕೈಗಾರಿಕೆಗಾಗಿ, ಆರ್ಥಿಕ ಚಟುವಟಿಕೆಗಳು ಎಲ್ಲದೂ ಕೂಡ ಇಲ್ಲಿ ಆಗ್ಬೇಕು. ನಾವ್ ಯಾವತ್ತೂ ಕೂಡ ಬೆಂಗಳೂರಿಗೆ ಬೆಳಗ್ಗೆ ಎದ್ದು ಬೆಂಗಳೂರಿಗೆ ಹೋಗ್ತಕ್ಕಂಥದಕ್ಕಿಂತ ಹೆಚ್ಚಾಗಿ ಸಿರಾದಲ್ಲಿ ಎಲ್ಲ ಸೌಲಭ್ಯಗಳು ಸಿಗ್ತಾ ಸಿಗ್ತಕ್ಕಂಥ ರೀತಿಯಲ್ಲಿ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ ನಾನು ನಮ್ಮ ಎಲ್ಲ ಅಧಿಕಾರಿಗಳನ್ನ ಕರ್ಕೊಂಡು ಇವತ್ತಿಲ್ಲಿ ಬಂದಿದ್ದೀನಿ. ಅಂದ್ರೆ ಎಲ್ಲ ಒಂದ್ ಕಡೆಗೆ ಇವತ್ತು ಸಂಕಲ್ಪ ಮಾಡೋಣ, ನಾವು ಸಿರಾ ನಾವು ಜಿಲ್ಲೆಯನ್ನಾಗಿ ಮಾಡ್ಲೇಬೇಕು.
ಮಾಡಬೇಕಾದಾಗ ಅದಕ್ಕೆ ಪೂರ್ವವಾಗಿ ಬ- ಬರ್ಬೇಕಾಗಿರ್ತಕ್ಕಂಥದ್ದು ಏನೆಲ್ಲ ಕಾರ್ಯಕ್ರಮಗಳನ್ನು ರೂಪಿಸ್ಬೇಕು ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ನಾವು ಕೂತು ಯೋಚನೆ ಮಾಡೋಣ. ಯಾಕಂದ್ರೆ ಅಧಿಕಾರಿಗಳು ಇವತ್ತು ಎಲ್ಲ ಒಂದು ಕಡೆ ಸರ್ಕಾರ ಸರ್ಕಾರದ ಮನೋಭಿಪ್ರಾಯ ಏನು ಅಂತೇಳಿ ಅರ್ಥ ಮಾಡ್ಕೊಂಡು ಕಾರ್ಯಕ್ರಮಗಳನ್ನ ಜಾರಿಗೊಳಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗ್ತದೆ. ನಾನ್ ತಹಸೀಲ್ದಾರ್ ಹೇಳ್ತಿದ್ದೆ, ನೀವು ಬಾಗಲಕೋಟೆಗೆ ಹೋಗ್ಬೇಡ್ರಿ, ಸಿರಾದಾಗ ಇರ್ರಿ ನೀವು ಅಂತ ಹೇಳಿ, ಸಿರಾದಾಗ ಇರ್ರಿ, ಇಲ್ಲಿ ಎಲ್ಲೂ ಹೋಗ್ಬೇಡಿ ಅಂತ ಹೇಳ್ತಿದ್ದೆ. ಹಾಗಾಗಿ ಮುಂದೊಂದು ದಿನ ಇದು ಬಹಳ ವೇಗವಾಗಿ ಬೆಳೀತಕ್ಕಂಥ ನಗರ ಆಗಿ ಇವತ್ತು ಜನಕ್ಕೆ ಅನ್ನ ಕೊಡ್ತಕ್ಕಂಥ ಜಾಗ ಆಗಿ ಆಗ್ತದೆ. ಆ ಕಾರಣದಿಂದ ಇದೊಂದು ಜಿಲ್ಲೆಯಾಗಿ ಮಾಡುವಂತ ಪ್ರಯತ್ನವನ್ನ ಎಲ್ಲರೂ ಕೂಡ ಮಾಡೋಣ ಅಂತಕ್ಕಂಥ ಮಾತನ್ನ.